ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಪದವಿ ಪೂರ್ವ ವಿಭಾಗದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಶಾಲೆಯ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಂದ ಆಯೋಜಿಸಲಾದ ಬೀಳ್ಕೊಡುಗೆ ಸಮಾರಂಭವು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಸಂಭ್ರಮದಿಂದ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮವನ್ನು ಅತಿಥಿಗಳು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಸಂಸ್ಥೆಯ ಪ್ರಭಾರ ಪ್ರಾಂಶುಪಾಲರಾದ ಎಎಂ ವಿಶಾಲರವರು ಮಾತನಾಡಿ, ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ಯಾವುದೇ ತಪ್ಪುಗಳು ಆದಲ್ಲಿ ಅವರನ್ನು ಸರಿದಾರಿಗೆ ತರುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಉಪನ್ಯಾಸಕರು ವಿದ್ಯಾರ್ಥಿಗಳ ತಪ್ಪನ್ನು ತಿದ್ದಿಕೊಳ್ಳಲು ನಿರಂತರ ಪ್ರಯತ್ನ ಪಡುತ್ತೇವೆ. ವಿದ್ಯಾರ್ಥಿಗಳು ಶ್ರಮಪಟ್ಟು ಓದಿ ಎಲ್ಲರೂ ತೇರ್ಗಡೆಯಾಗಿ ಶೇಕಡ ನೂರರಷ್ಟು ಫಲಿತಾಂಶವನ್ನು ತಂದು ನಮ್ಮ ಶಾಲೆಗೆ ಕೀರ್ತಿಯನ್ನು ತರಬೇಕೆಂದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಸಂಸ್ಥೆಯ ಉಪಪ್ರಾಂಶುಪಾಲರಾದ ಎನ್ಎಸ್ ಶಿವಣ್ಣ ಮಾತನಾಡಿ, ಪರೀಕ್ಷೆಗೆ ಕೆಲವೇ ದಿನಗಳು ಬಾಕಿ ಇದ್ದು ವಿದ್ಯಾರ್ಥಿಗಳು ಸಮಯವನ್ನು ವ್ಯರ್ಥ ಮಾಡದೆ ಓದಿನ ಕಡೆ ಗಮನ ಹರಿಸಿ ಉತ್ತಮ ಅಂಕದೊಂದಿಗೆ ತೇರ್ಗಡೆಯಾಗುವ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕೆಂದು ಕಿವಿಮಾತು ಹೇಳಿದರು. ಸಂಸ್ಥೆಯ ಸಿವಿಲ್ ಕಾಮಗಾರಿ ಉಪಸಮಿತಿ ಅಧ್ಯಕ್ಷ ಕೆಎ ಹ್ಯಾರಿಸ್ ಮಾತನಾಡಿ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಕಾಲೇಜು ಸಮಾರಂಭದಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳನ್ನು ಬರಮಾಡಿಕೊಂಡಂತೆ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿರುವ ಬೀಳ್ಕೊಡುಗೆ ಕಾರ್ಯಕ್ರಮ ಈ ದಿನ ವಿದ್ಯಾರ್ಥಿಗಳಿಗೆ ಸಂತಸ ಸಂಭ್ರಮದೊಂದಿಗೆ ದುಃಖವೂ ಕೂಡ ಇರುತ್ತದೆ. ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಕೇವಲ ಅಂಕಕ್ಕೋಸ್ಕರ ಕಲಿಯದೆ ಬದುಕಿಗೋಸ್ಕರ ಕಲಿಯಬೇಕೆಂದು ಕಿವಿಮಾತು ಹೇಳಿದರು. ಸಂಸ್ಥೆಯ ಉಪನ್ಯಾಸಕರಾದ ಸಚಿನ್, ಗಗನ್, ವಿಜಿತಾ, ಶೈಜಿ ಹಾಗೂ ಕೃತಿಕರವರು ಪ್ರಾಸ್ತಾವಿಕವಾಗಿ ಮಾತನಾಡಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು. ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಲಾದ ವಿವಿಧ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಬಳಿಕ ವಿದ್ಯಾರ್ಥಿಗಳಿಂದ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರನ್ನು ರಂಜಿಸಿತು. ಈ ಸಂದರ್ಭ ಶಾಲೆಯ ಉಪನ್ಯಾಸಕ ವೃಂದದವರು, ಶಾಲೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು.
ಪಾಠ ಪ್ರವಚನ ಅಂತ ನಾವು ಹೇಳಿದ್ರು, ಅದರ ಜೊತೆಯಲ್ಲಿ ಇಂತಹ ಕಾರ್ಯಕ್ರಮಗಳು ಅಗತ್ಯ. ನಾವು ಹೇಳ್ತೇವೆ ಆಲ್ ರೌಂಡ್ ಡೆವಲಪ್ಮೆಂಟ್ ಎಲ್ಲರಿಗೂ ಬೇಕು ಅಂತ. ಸೊ ಆ ಆಲ್ ರೌಂಡ್ ಡೆವಲಪ್ಮೆಂಟ್ ಅಂದಾಗ ಬರೀ ಅಕಾಡೆಮಿಕ್ಸ್ ಆಗೋದಿಲ್ಲ, ಈ ರೀತಿಯಾದಂತಹ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಅವಶ್ಯಕತೆ ಇದೆ. ಅದರಲ್ಲಿ ಇದು ಒಂದು ಬಹಳ ಮುಖ್ಯವಾದದ್ದು. ಎಲ್ಲರನ್ನ ನೋಡ್ತಾ ಬಹಳ ಖುಷಿ ಆಗ್ತಾ ಇದೆ. You are at your best. So exams second preparatory ನಡೀತಾ ಇದ್ರು ನೀವು ಇದಕ್ಕೆ ಬೇಕಾದಂತಹ ಪ್ರಿಪರೇಷನ್ ಅನ್ನ.
ಇಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಎರಡು ವರ್ಷ ಇಲ್ಲಿ ಹೊರಗಿಂದ ಶಾಲೆಯಿಂದ ಬಂದಂತ ವಿದ್ಯಾರ್ಥಿಗಳು ಎರಡು ವರ್ಷವಾದರೆ, ಅದೇ ರೀತಿ ನಮ್ಮದೇ ಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಹಲವು ವರ್ಷಗಳಿಂದ ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಕೊನೆಯ ಹಂತದಲ್ಲಿದ್ದೀರಿ. ಮುಂದಿನ ಭವಿಷ್ಯ ನೀವು ಯಾವ ರೀತಿ ನೀವು ಆಯ್ಕೆ ಮಾಡ್ತೀರಿ, ನೀವು ಎಷ್ಟು ಪರಿಶ್ರಮ ಪಡ್ತೀರಿ, ನೀವು ಯಾವ ರೀತಿ ಶಿಸ್ತಿನಲ್ಲಿ ಓದ್ತೀರಿ ಹಾಗೂ ಹಿರಿಯರಿಗೆ, ಶಿಕ್ಷಕರಿಗೆ, ತಮ್ಮ ಉಪನ್ಯಾಸಕರಿಗೆ ಯಾವ ಮಟ್ಟದಲ್ಲಿ ನೀವು ಗೌರವವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ತೀರಿ, ಖಂಡಿತವಾಗಲೂ ನಿಮ್ಮ ಬರೀ ಅಂಕದ ಮೇಲೆ ನಿಮ್ಮ ಭವಿಷ್ಯ ನಿಲ್ಲೋದೇ ಇಲ್ಲ. ಖಂಡಿತವಾಗಲೂ ನಿಮ್ಮ ಭವಿಷ್ಯ ರೂಪಿಸುವಂತಹ ನಿಮ್ಮ ಉಪನ್ಯಾಸಕರು, ಶಿಕ್ಷಕರಿಗೆ, ಶಿಕ್ಷಕರು ಉಪನ್ಯಾಸಕರಿಗೆ ನೀವು ಯಾವ ರೀತಿ ಗೌರವವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಳ್ತೀರಿ, ಖಂಡಿತವಾಗಲೂ ನಿಮ್ಮ ಭವಿಷ್ಯ ಅದರ ಮೇಲೆ ನಿಂತಿದೆ. ನೀವು ಕಡಿಮೆ ಅಂಕ ಪಡೆದುಕೊಂಡ್ರು ನಿಮ್ಮ ಉಪನ್ಯಾಸಕರ, ಶಿಕ್ಷಕರ, ನಿಮ್ಮ ಹಿರಿಯರ ಗೌರವ ಹಾಗೂ ಅವರ ಆಶೀರ್ವಾದ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಲೂ ನಿಮ್ಮ ಭವಿಷ್ಯ ಮುಂದೊಂದಿನ ಉಜ್ವಲವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅದೇ ರೀತಿ ನೀವು ನಿಮ್ಮ ಭವಿಷ್ಯ ಉಜ್ವಲವಾಗಬೇಕಾದರೆ ಬರೀ ಅಂಕಕ್ಕೋಸ್ಕರ ಓದಿದರೆ ಸಾಲದು. ನಮ್ಮ ಶಿಕ್ಷಕರು, ಉಪನ್ಯಾಸಕರು, ಪ್ರಾಂಶುಪಾಲರು ತಮ್ಮಲ್ಲಿ ಕೋರಿಕೊಂಡರು ನಮ್ಮ ಸಂಸ್ಥೆಯ ಹೆಸರನ್ನು ಉನ್ನತ ಮಟ್ಟಕ್ಕೆ ತರಬೇಕಂದ್ರೆ ನೀವು ಶೇಕಡ ನೂರರಷ್ಟು ಫಲಿತಾಂಶವನ್ನು ಕೊಡಬೇಕು. ಅದರಲ್ಲಿ ಬಹಳ ಮುಖ್ಯವಾಗಿ ತಮ್ಮ ಉಪನ್ಯಾಸಕರು ಎಷ್ಟು ಶ್ರಮ ಪಡುತ್ತಾರೆ ಅದಕ್ಕಿಂತ ಹತ್ತು ಪಟ್ಟು ತಾವುಗಳು ವಿದ್ಯಾರ್ಥಿಗಳು ಶ್ರಮ ಪಡಲೇಬೇಕು. ಆಗ ಮಾತ್ರ ಶ್ರಮ ಪಟ್ಟರೆ ಮಾತ್ರ ಆ ಹೆಸರನ್ನು ಹಾಗೂ ಉತ್ತೀರ್ಣದ ಶೇಕಡ ನೂರರಷ್ಟು ಉತ್ತೀರ್ಣ ತರಲು ಸಾಧ್ಯ. ಇಲ್ಲ ಅಂದ್ರೆ ಬರೀ ಉಪನ್ಯಾಸಕರಿಂದ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಅದರಂತೆ ವಿದ್ಯಾರ್ಥಿಗಳು ಕೂಡ ಈ ಸಂಭ್ರಮ, ಈ ವಿದ್ಯಾ ಈ ಕೊನೆಯ ಹಂತದಲ್ಲಿ ಈ ಒಂದು ಪರೀಕ್ಷಾ ಸಮಯದಲ್ಲೂ ಕೂಡ ತಾವೊಂದು ಕಾರ್ಯಕ್ರಮ ಏರ್ಪಡಿಸಿ ಬೀಳ್ಕೊಡುಗೆ ಸಮಾರಂಭ ಮಾಡಿದ್ದೀರಿ. ಎಲ್ಲ ವಿದ್ಯಾರ್ಥಿಗಳಲ್ಲಿ ಒಂದೇ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಹೆಚ್ಚಿಗೆ ಮಾತಾಡೋದಿಲ್ಲ. ದಯವಿಟ್ಟು ತಾವು ಒಳ್ಳೆಯ ಭವಿಷ್ಯ ಕಟ್ಕೊಳ್ಳಿ. ನಮ್ಮ ಸಂಸ್ಥೆಯಿಂದ ಹೋದ್ರೂ ನಮ್ಮ ಸಂಸ್ಥೆಯೊಂದಿಗೆ ಸಂಬಂಧವನ್ನು ಇಟ್ಕೊಳ್ಳಿ. ಯಾವಾಗ ಬಂದ್ರೆ ನಮ್ಮ ಸಂಸ್ಥೆಗೆ ಭೇಟಿ ಕೊಡಿ, ನಮ್ಮ ನಾವು ಓದಿದಂತ ಸಂಸ್ಥೆ ಅಂತ ಹೇಳಿ ಬನ್ನಿ. ಬಾಂಧವ್ಯವನ್ನು ತಮ್ಮ ಶಿಕ್ಷಕರೊಂದಿಗೂ ಸಂಸ್ಥೆಯಲ್ಲೂ ಕೂಡ ನಿರಂತರ ಬಾಂಧವ್ಯವನ್ನು ಇಟ್ಕೊಳ್ಳಿ. ಅದೇ ರೀತಿ ತಾವು ಒಳ್ಳೆ ಶ್ರಮ ಪಟ್ಟು ಶಿಸ್ತಿನಿಂದ ಹಿರಿಯರಿಗೆ ಗೌರವ ಕೊಟ್ಟು ಒಳ್ಳೆ ರೀತಿಯ ಜೀವನ ನಡೆಸಿ ಒಳ್ಳೆ ಭವಿಷ್ಯ ಕಟ್ಕೊಳ್ಳಿ ಅಂತೇಳಿ ಶುಭ ಕೋರುತ್ತಾ ತಮಗೆಲ್ಲರಿಗೂ ಈ ಒಂದು ದಿನದ ಶುಭಾಶಯವನ್ನು ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮೊದಲಿಗೆ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈ ರೀತಿ ಒಂದು ಕಾರ್ಯಕ್ರಮವನ್ನು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದೀರಾ. ಆ ಕಾರಣವಾಗಿ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೂ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೂ ನಾನು ಹೇಳ ಏನು ಹೇಳ್ತೀನಿ ಅಂದರೆ, don't waste your time. ಅದು ಎಲ್ಲ ವಿಚಾರದಲ್ಲೂ ಆಗಿರ್ಬೋದು. ನೆಕ್ಸ್ಟ್, ಇದು ನಿಮ್ಮ ಅಂತಿಮ ದಿನ ಅಂತೂ ಅಲ್ಲ, ಇದೇ ನಿಮ್ಮ ಆರಂಭದ ದಿನ. ಯಾಕಂದ್ರೆ ಈ ಕಾರ್ಯಕ್ರಮ ಮುಗಿದ ಮೇಲೆ ನಿಮ್ಮ ಜೀವನ ಆರಂಭವಾಗುವಂತಂದ್ರೆ ಈ ಒಂದು ಹಂತವನ್ನ ಬಿಟ್ಟು ಮುಂದಿನ ಹಂತಕ್ಕೆ ನೀವು ಹೋಗ್ತಾ ಇದ್ದೀರಾ. ಆ ಹಂತದಲ್ಲಿ ನೀವು ಕೆಲ್ಸಕ್ಕಾಗಿರ್ಬೋದು, ಓದಕ್ಕಾಗಿರ್ಬೋದು, ಏನೇ ವಿಚಾರವಾಗಿರ್ಬೋದು, ನೀವು ಒಂದು ಕೆಲ್ಸಕ್ಕೆ ಹೋದಾಗ ಅಲ್ಲಿ ನ್ಯಾಯವಾಗಿ ನೀವು ನಿಮ್ಮ ಕೆಲಸವನ್ನ ಮಾಡಿ.
ಅಲ್ಲಿ ನಿಮ್ಮ ಹಾರ್ಡ್ ವರ್ಕ್ ಅನ್ನ ಹಾಕಿ ಡೆಡಿಕೇಶನ್ ಅನ್ನ ತೋರಿಸಿ. ಅದೇ ಓದಕ್ ಹೋದಾಗ ಆ ಜಾಗದಲ್ಲೂ ಕೂಡ ನೀವು ನಿಮ್ಮ ಜೀವನದ ಗುರಿಯನ್ನ ಮುಟ್ಟುವಂತ ಒಂದು ದಾರಿಯನ್ನ ಹುಡುಕುತ್ತಾ ಆ ಜಾಗದಲ್ಲಿ ನಿಮ್ಮ ಭವಿಷ್ಯವನ್ನ ರೂಪಿಸ್ಲಿಕ್ಕೋಸ್ಕರ ನೀವು ಓದಿ ಅಂತ ಹೇಳ್ತಾ, ನಿಮ್ಮನ್ನ ದೇವರು ಆರೋಗ್ಯ, ನೆಮ್ಮದಿ, ಆಯಸ್ಸು ಎಲ್ಲವನ್ನ ಕೊಡ್ಲಿ ಅಂತ ನಾನು ಆಶಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.
ನಾವು ಕಾಲೇಜಲ್ಲಿ ಇರ್ಬೇಕಾದ್ರೆ ನಿಮ್ಗೆಲ್ಲ ತುಂಬಾ ಹೊಡೆದಿರ್ತೀವಿ, ಬೈದಿರ್ತೀವಿ. ಅದೆಲ್ಲ ನಿಮ್ಮ ಒಳ್ಳೇದಕ್ಕಷ್ಟೇ. ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೋಬೇಡಿ. ಎಲ್ರೂ ಚೆನ್ನಾಗಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಆಲ್ the best ಅಷ್ಟೇ.
ಆಸೀನರಾಗಿರುವಂತಹ ಗಣ್ಯರಲ್ಲಿ ವಂದಿಸುತ್ತಾ, ಮುಂದೆ ಕುಳಿತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ಒಂದು ಸ್ವರಚಿತ ಒಂದು ಕವನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಕ್ಷರ ಜ್ಞಾನವ ಕಲಿಸುವ ತಾಣ, ಕತ್ತಲೆಯ ನೀಗುವ ಜ್ಞಾನದ ದೀಪ. ಅಕ್ಷರ ಜ್ಞಾನವ ಕಲಿಸುವ ತಾಣ, ಕತ್ತಲೆಯ ನೀಗುವ ಜ್ಞಾನದ ದೀಪ. ಶಿಕ್ಷಣವೆಂದರೆ ಜೀವನದ ಪಾಠ, ಬಾಳಿನ ಬಂಡಿಗೆ ಸಕಲವೂ ಸೌಲಭ್ಯ. ಅಜ್ಞಾನದ ಕತ್ತಲೆ ನೀಗಿಸುವವನು, ಅರಿವಿನ ಬೆಳಕನ್ನು ಚೆಲ್ಲಿದವನು. ಶಿಕ್ಷೆಯಲ್ಲಿ ಕಲಿಕೆಯ ರಸವನ್ನು ತೋರಿ ಜಾಣತನವನ್ನು ಬೆಳೆಸಿದ ಜ್ಞಾನದ ಸಿರಿ. ಶಿಕ್ಷಣವು ಬಲವಂತದ ಕಲಿಕೆಯಲ್ಲ, ಅದು ಅರಿವಿನ ಅನ್ವೇಷಣೆ. ಅನುಭವದ ಪಾಠವನ್ನು ಕಲಿಸುತ್ತಲೇ ಬಾಳಿನ ಪಥವ ಬೆಳಗುವ ಬೆಳಕು. ಜ್ಞಾನವೆಂಬುದು ಅಳಿಯದ ಸಂಪತ್ತು, ಜ್ಞಾನವೆಂಬುದು ಅಳಿಯದ ಸಂಪತ್ತು. ಹಂಚಿದಷ್ಟು ಹೆಚ್ಚುವ ಅದ್ಭುತ ಶಕ್ತಿ. ವಿದ್ಯೆಯ ಕಲಿಸಿ ಸಂಸ್ಕಾರವ ತೋರಿಸಿ ಜೀವನವ ರೂಪಿಸುವ ಸುಂದರ ಕಲೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅದೇ ಅದೇ ರೀತಿಯಾಗಿ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕಿನಿಂದ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ನೀವು ಪ್ರಾಥಮಿಕ ಹಂತ ಆಗಿ ನಂತರ ಪ್ರೌಢ ಹಂತವನ್ನು ಮುಗಿಸಿ ನಂತರ ಪದವಿ ಪೂರ್ವ ಹಂತಕ್ಕೆ ಬಂದಿದ್ದೀರಾ. ಮುಂದೆ ನೀವು ಪದವಿ ಮಟ್ಟಕ್ಕೆ ಹೋಗುವಂತ ವಿದ್ಯಾರ್ಥಿಗಳು ನೀವು. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಎಲ್ಲೇ ಇದ್ರು ಎಕ್ಸಾಮನ್ನು ಚೆನ್ನಾಗಿ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಆಸೀನರಾಗಿರುವ ಎಲ್ಲಾ ಗಣ್ಯರಿಗೆ ವಂದಿಸುತ್ತಾ ಎಲ್ಲರಿಗೂ ಬೆಳಗಿನ ಶುಭೋದಯ. ಆಲ್ರೆಡಿ ನೀವು ಆ ಎರಡು ವರ್ಷ ನೀವು ಆಲ್ರೆಡಿ ಇಲ್ಲಿ ಕಲ್ತಿದ್ದೀರಾ. ಆ ಎರಡು ವರ್ಷದಲ್ಲಿ ನೀವು ತುಂಬಾ ಕೆಟ್ಟದನ್ನ ಕಲ್ತಿರ್ತೀರಾ, ಒಳ್ಳೇದನ್ನು ಕೂಡ ಕಲ್ತಿರ್ತೀರಾ. ಆದ್ರೆ ನಿಮ್ಗೆ ಲೈಫಲ್ಲಿ ಬೇಕಾಗಿರೋದೇನು? ಯಾವಾಗ್ಲೂ ಒಳ್ಳೆತನ ಮಾತ್ರ. ನಿಮ್ಮ ಲೈಫಲ್ಲಿ ಡಿಸಿಪ್ಲಿನ್ ಇದ್ರೆ ನೀವು ಯಾವ್ದನ್ನ ಬೇಕಾದ್ರೆ ಗೆಲ್ಬೋದು. ವಿದ್ಯೆ ಏನು, ಎಲ್ಲರೂ ಓದ್ತಾರೆ, ಎಲ್ಲರೂ ಮಾಡ್ತಾರೆ. ಅಕ್ಷರ ಬರದವನಿಗೂ ಕೂಡ ನಾವೇನ್ ಮಾಡ್ಬೋದು, ಅಕ್ಷರವನ್ನ ಕಲಿಸ್ಬೋದು. ಆದ್ರೆ ನಿಮ್ಮಲ್ಲಿ ಡಿಸಿಪ್ಲಿನ್ ಅನ್ನೋದು ಇಲ್ಲದಿದೆ ಇಲ್ಲದೆ ಹೋದ್ರೆ ನಿಮ್ಮ ಲೈಫಲ್ಲಿ ನೀವು ಯಾವತ್ತೂ ಕೂಡ ಸಕ್ಸಸ್ ಅನ್ನ ಕಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಾವು ಬೈತೀವಿ ಅಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಕೆಟ್ಟತನ ಇರ್ತದೆ ಅಂತ ಅಲ್ಲ. ನಾವ್ ಯಾವಾಗ್ಲೂ ಕೂಡ ಏನ್ ನಿಮ್ಗೆ ಒಳ್ಳೇದನ್ನೇ ಬಯಸ್ತಾ ಇರ್ತೀವಿ. ನೀವು ಪಾಸ್ ಆಗ್ಲಿ, ನೀವು ಪಾಸ್ ಆಗ್ಬೇಡಿ ಅಂತ ನಿಮ್ ಕ್ಲಾಸಲ್ಲಿ ಹೇಳ್ಬೋದು. ಆದ್ರೆ ನಮ್ಮ ಮನ್ಸಲ್ಲಿ ಏನಿರುತ್ತೆ, ಎಲ್ಲಾ ಮಕ್ಳು ಪಾಸ್ ಆಗ್ಬೇಕು, ಎಲ್ಲಾ ಬಾಯ್ಸ್ ಪಾಸ್ ಆಗ್ಬೇಕು, ಆರ್ಟ್ಸ್ ಕಾಮರ್ಸ್ ಎಲ್ಲರೂ ಪಾಸ್ ಆಗ್ಬೇಕು ಅಂತ ಅನ್ನೋದೇ ನಮ್ಮ ಮನ್ಸಲ್ಲಿ ಇರುತ್ತೆ. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಯಾರು ಕೂಡ ಬೇಜಾರ್ ಮಾಡ್ಕೊಳ್ದೆ ಒಳ್ಳೆ ರಿಸಲ್ಟ್ ಅನ್ನ ತಂದ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. Thank you.